ಲಿಟಲ್ ಕೃಷ್ಣ ಮತ್ತು ಅವರ ಸ್ನೇಹಿತರು ಮರದಡಿಯಲ್ಲಿ ಆಟವಾಡುತ್ತಿರುತ್ತಾರೆ. ಅವನ ಸ್ನೇಹಿತ ಹೇಳುತ್ತಾನೆ, ಏನು ಕೃಷ್ಣ, ಸಂಜೆ ಹೊತ್ತಲ್ಲಿ ಉಗುರನ್ನು ಕತ್ತರಿಸುತ್ತಿದ್ದೀನಿ, ಯಾಕೋ ನನ್ನ ಕಣ್ಣು ಹೊಳೆಯುತ್ತಿದೆಯಲ್ಲ, ಯಾಕೆ ಸಂಜೆ ಹೊತ್ತು ಉಗುರನ್ನು ಕಟ್ ಮಾಡಬಾರ್ದಾ, ಏನಾಗುತ್ತೆ ಎಂದು ಕೃಷ್ಣನ ಕೇಳ್ತಾನೆ. ಅದಕ್ಕೆ ಲಿಟಲ್ ಕೃಷ್ಣ ನಗುತ್ತಾ, ಓ, ಸಂಜೆ ಹೊತ್ತು ಉಗುರನ್ನು ಕತ್ತರಿಸುವುದು ಎಂದರೆ ನಿನ್ನ ಎಲ್ಲ ಅದೃಷ್ಟವನ್ನು ಕತ್ತರಿಸಿದಂತೆ ಎಂದು ಹೇಳುತ್ತಾನೆ. ಅದಕ್ಕೆ ಅವನ ಸ್ನೇಹಿತ, ಏನು ಕೃಷ್ಣ ಹೀಗೆ ಹೇಳ್ತಿದ್ದೀಯಾ, ನನ್ನ ಅದೃಷ್ಟ ಎಲ್ಲ ಕತ್ತರಿಸಿದಂತಾಗುತ್ತಾ ಉಗುರನ್ನು ಕಟ್ ಮಾಡಿದ್ರೆ ಅಂತ ಕೇಳ್ತಾನೆ. ಅದಕ್ಕೆ ಲಿಟಲ್ ಕೃಷ್ಣ, ಕೇಳ್ರಿ ಕೇಳ್ರಿ, ಒಂದಿನ ನಂದಗೋಪ ಅಣ್ಣನಿಗೆ ಸಂಜೆ ಹೊತ್ತು ಉಗುರನ್ನು ಕತ್ತರಿಸುವ ಆಲೋಚನೆ ಬಂತು. ಆದರೆ ಆ ಕ್ಷಣವೇ ಅವನ ಹಸುವು ಹಾಲು ಕೊಡುವುದನ್ನೇ ಬಿಡ್ತು ಎಂದ. ಅದಕ್ಕೆ ಅವನ ಸ್ನೇಹಿತ, ಹಾಂ ಏನು ಕೃಷ್ಣ, ಹಾಲು ಕೊಡೋದನ್ನೇ ನಿಲ್ಲಿಸ್ತಾ, ಹಾಗಿದ್ರೆ ಅವನ ಅದೃಷ್ಟ ಹೋಯ್ತಾ ಎಂದ. ಅದಕ್ಕೆ ಲಿಟಲ್ ಕೃಷ್ಣ, ಹೌದು, ಅದನ್ನು ನೋಡಿ ಯಶೋಧ ಅಮ್ಮ ಹೆದರಿ ಹೋದರು. ಅವಳು ಯೋಚಿಸಿದಳು, ಈ ಮಧ್ಯಾಹ್ನ ಕಲ್ಲು ಕೃಷ್ಣ ಕೈವಾಡವಿರಬೇಕು ಎಂದು. ಅದಕ್ಕೆ ಅವನ ಸ್ನೇಹಿತ, ಆಮೇಲೇನಾಯಿತು ಎಂದ. ಲಿಟಲ್ ಕೃಷ್ಣ ನಗುತ್ತಾ, ನಂದಗೋಪ ಅಣ್ಣ ಉಗುರನ್ನು ಕತ್ತರಿಸುವುದು ಬಿಟ್ಟು ಹಸುವಿಗೆ ಹಸಿ ಗಿಡ್ಡ ಕೊಟ್ಟರು ಮತ್ತು ನೋಡ್ರಿ, ಹಸುವು ಹಾಲು ಕೊಡುತ್ತಲೇ ಇತ್ತು. ಅದಕ್ಕೆ ಉಗುರನ್ನು ಕಟ್ ಮಾಡಬಾರ್ದು ಸಂಜೆ ಹೊತ್ತು ಎಂದ. ಅದಕ್ಕೆ ಅವನ ಸ್ನೇಹಿತ, ಅಂದರೆ ಕೃಷ್ಣ ಸಂಜೆ ಹೊತ್ತು ಉಗುರನ್ನು ಕತ್ತರಿಸುವುದು ಅಪ್ಪಟ ನಂಬಿಕೆನಾ? ಲಿಟಲ್ ಕೃಷ್ಣ ಹೇಳ್ತಾನೆ, ಅದು ಆದರೂ ನಾವು ನಮ್ಮ ಅದೃಷ್ಟದ ಮೇಲೆ ಪ್ರಮಾಣ ಹಾಕೋಣ. ಈಗ ಕೇಳ್ರಿ, ಅಜ್ಜಿ ಹೇಳ್ತಾ ಇದ್ರು ಸಂಜೆ ಹೊತ್ತಲ್ಲಿ ಉಗುರನ್ನು ಕತ್ತರಿಸುವುದು ಮನೆಗೆ ಕಷ್ಟ ಬರುತ್ತೆ ಎಂದು. ಎಲ್ಲರೂ ಜೋರಾಗಿ ನಕ್ಕರು. ಸಂಜೆ ಹೊತ್ತು ಉಗುರನ್ನು ಕತ್ತರಿಸುವುದು ಎಂಬುದು ಕೇವಲ ಹಳೆ ನಂಬಿಕೆ ಮಾತ್ರ. ಆದರೆ ಲಿಟಲ್ ಕೃಷ್ಣನ ಕಾಮಿಡಿ ಶೈಲಿಯಲ್ಲಿ ಇದು ಒಂದು ಮನರಂಜನೀಯ ಕಥೆಯಾಗಿದೆ. ಈ ಕತೆ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.